ತಾಯಿ ಕಬ್ಬಾಳವ್ವ ಕಾಪಾಡು ಅಂದ್ಬಿಟ್ಟು ಕುರಿ ತಲೆನ ಕಚಕ್ ಅಂತ ಕಡ್ದು ತಾಯಿಗೆ ಶಾಂತಿ ಮಾಡಿ, ಇನ್ನು ನಮ್ಮ ಹಳ್ಳಿಗಳಲ್ಲಿ ಸಾಕೋ ನಾಟಿ ಮರಿಗಳನ್ನ ಕುಯ್ದು ಊರಿನ ಜನಗಳಿಗೆ ಸಾಕು ಅನ್ನುವಷ್ಟು ಬಾಡ್ನ ತಟ್ಟೆ ತುಂಬಾ ಹಾಕ್ತಾರೆ. ವಿಡಿಯೋ ನೋಡ್ತಾರೆ. ನಮಸ್ಕಾರ, ನಾನು ನಿಮ್ಮ taste of bengaluru. ನಾನು ಅನ್ಕೊಂಡಿರೋ ಕೆಲಸ ಒಳ್ಳೇದಾಗ್ಲಿ ತಾಯಿ ಅಂತ ತಾಯಿಗೆ ಹರಕೆ ಕಟ್ಟಿ ಮರಿ ಬಾಡ್ನ ಕ್ವಿಂಟಲ್ ಗಟ್ಟಲೆ ಕಟ್ ಮಾಡಿ ಸ್ನೇಹಿತರ ಜೊತೆ ಗುಂಪು ಕಟ್ಟಿ ಅಡುಗೆ ಮಾಡೋಕ್ಕೂ ಸಹ ಒಂಥರ ಮಜಾ ಇರುತ್ತೆ. ಚಿಕನು, ಮಟನು, ಬೋಟಿ, ಮೊಟ್ಟೆ, ಆಹಾ ಏನ್ ಐಟಮ್ ಗುರು, ಹೇಳಿದ್ರೆ ಬಾಯಲ್ಲೇ ನೀರು ಬರುತ್ತೆ. ಮಾಡಿರುವಂತ ಪ್ರಸಾದನ ತಾಯಿ ಹತ್ರ ಹೋಗಿ ತೀರ್ಥ ತಗೊಂಡು ಬಂದು ಎಲ್ಲದಕ್ಕೂ ಹಾಕಿ ಜನಗಳಿಗೆ ಹಂಚುವಂತಹ ಸಂಸ್ಕೃತಿ ಪದ್ಧತಿ ಇನ್ನೂ ನಮ್ಮ ಹಳ್ಳಿ ಕಡೆ ಜೀವಂತವಾಗಿದೆ. ಇದೇ ರೀತಿ ನಿಮ್ಮ ಹಳ್ಳಿ ಕಡೆ ಅಥವಾ ಸಿಟಿ ಕಡೆ ಯಾರ್ಯಾರು ಹೆಂಗ್ ಹೆಂಗ್ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ.
ನಾಳೆ ಕೂತ್ಕೊ ಹಂಗೆ ಕೂತ್ಕೊಳ್ಳೆಲ್ಲ ಮುಂದಕ್ಕೆ ಬರ್ತಾನೆ ಇವತ್ತು.
ಅವ್ನ್ ತಲೆ ಸಾವಿರನೇ.
ತಲೆನಿ ಏ ತಲೆ ಸೋರ್ಬೇಡ ಯಾವತ್ತು.
ಒಂದ್ ಚರ್ಬಿ ಕೊಡ್, ಒಂದ್ ಚರ್ಬಿ ಕೊಡ್ತೀನಿ.
ಆ ಚೆಕ್ ಬೇಡವಾ?
ಏನೋ ಅಣ್ಣ ಆಲ ಕ್ಯಾಮ್ರಾ ಕೇಳೋದ್ನ, ಕ್ಯಾಮ್ರಾ ಕೇಳ್ತಾವನೆ, ಫೋಟೋ ಶೂಟ್ ಮಾಡ್ಬೇಕಂತ ಸಂತೋಷ.